ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಒಂದು ಬಾಟ್ಲಿದೆ ನಮ್ಮ ಮನೇಲಿ, ಆ ಬಾಟ್ಲನ್ನು ನಮ್ಮ ಖುಷಿ ಕೀಳಲೇಬೇಕು, ಅವಾಗಲೇ ಸಮಾಧಾನ. ಈ ಮಕ್ಳಿಗೆ ಅದೇನೋ ಗೊತ್ತಿಲ್ಲ, ಚೆನ್ನಾಗಿರೋದು ಕಂಡುಬಿಟ್ರೆ ಮನೇಲಿ ಇಷ್ಟನೇ ಆಗಲ್ಲ ಅವಕ್ಕೆ, ಕಿತ್ತು ಲಬಂಡಿ ಮಾಡೋಕ್ಕೂ. ಸೊ ಹಾಗೆ ನೋಡಿ ಬೆಡ್ ಮೇಲೆ
ಲಬಂಡಿ ಅಂದ್ರೆ ಹಾ
ಏನೋ ತರಿಸಿ ಇಟ್ಕೊಂಡಿದ್ದಾರೆ ನಮ್ಮ ಗಾನವಿ ಅವರು.
ಇವಾಗ ಓಪನ್ ಮಾಡ್ಬೇಡ, ನನ್ ಚೆನ್ನಾಗಿ ಅದು.
ನೋಡಿ ಗಾಯ್ಸ್, ಅವ್ರ ಚಾನಲ್ಗಂತೆ ಡ್ರೆಸ್ ತರಿಸ್ಕೊಂಡಿದ್ದಾರೆ ಮೀಶೋಯಿಂದ. ಸೊ ಮೀಶೋಯಿಂದ ಡ್ರೆಸ್ ತರಿಸೋದು, ರಿವ್ಯೂ ಮಾಡೋದು, ಇಷ್ಟ ಆದರೆ ಇಟ್ಕೊಳ್ಳೋದು, ಇಲ್ಲ ವಾಪಸ್ ಮಾಡೋದು. ಸೊ ಹಾಗೆ ಎಲ್ಲ ವಾಶ್ ಮಾಡಿಕೊಂಡು ಮತ್ತೆ ವಾಪಸ್ ತುಂಬ್ತಾ ಇದ್ದಾರೆ ನೋಡಿ ಗೈಸ್. ಇದೊಂದು ಬಾ ಬಾಕ್ಸ್ ಇತ್ತಲ್ಲ, ಇದನ್ನು ವಾಶ್ ಮಾಡಿ ಎಲ್ಲ ತುಂಬ್ಕೋತಾ ಇದ್ದಾರೆ. ಏನಕ್ಕೆ ಇವಾಗ ವಾಶ್ ಮಾಡ್ತಾಯಿದ್ದೀರಾ?
ದೀಪಾವಳಿ ಅಲ್ವಾ?
ಓ, ದೀಪಾವಳಿ ಹಬ್ಬ ಅಂತ ಇವಾಗ ವಾಶ್ ಮಾಡ್ತಿರೋದಾ?
ಇಲ್ಲ, ವಾಶ್ ಮಾಡ್ಕೊಂಡಿರ್ತೀನಿ ಅವಾಗ ಅವಾಗ.
ಹ್ಞೂ,
ಅಂದ್ರೆ ದೀಪಾವಳಿ ಇರೋದ್ರಿಂದ ಇವಾಗ ಮತ್ತೆ ಇನ್ನೊಂದ್ಸರಿ ವಾಶ್ ಮಾಡಿ.
ಈ ಶೆಲ್ಫೆಲ್ಲ ತೊಳೆದು ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀರ. ಇದೊಂದು ಮೊಬೈಲು ನಾನು ಮಿನಿ ವ್ಲಾಗ್ ಮಾಡ್ಕೋತೀನಿ ಮುದ್ದು ಅಂತ ಹೇಳಿ ತಗೊಂಡು ಇಟ್ಕೊಂಡು ಪಾಪ
ಏ ಸ್ವಿಚ್ ಆಫ್ ಆಗೋಗುತ್ತೆ ಗೈಸ್, ಬೆಳಗ್ಗೆ ಚಾರ್ಜ್ ತಡಿ. ಇವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ, ಸಂಜೆ ಇವಾಗ ಮಧ್ಯಾಹ್ನ ಎಡಿಟ್ ಮಾಡೋಣ ಸ್ವಿಚ್ ಆಫ್, ಮತ್ತೆ ಚಾರ್ಜ್ ಹಾಕೋ, ಮತ್ತೆ ಮಾಡ್ಕೊಂಡು ಹೋಗು, ಅಷ್ಟೇ.
ಮರ್ತೋಯ್ತೀಯ. ಹ್ಞೂ.
ಅದೇ ಐತೆ ಕೆಲಸ.
ಸೊ ಹಾಗೆ ಇಲ್ಲಿ ನೋಡಿ ಗೈಸ್, ಇಲ್ಲಿ ನಮ್ಮನೆ ಟಿ ವಿ ಸ್ಟ್ಯಾಂಡ ಎಲ್ಲ ತೊಳೆದಿಕ್ಕಿದ್ದಾರೆ. ಈಗ ಅಷ್ಟು ಮಾತ್ರ ಕಲರ್ ಹೋಗಲ್ಲ.
ಹ್ಞೂ, ತುಂಬಾ ಕಲೆ ಐತರದೆಲ್ಲ ಹೋಗಿಲ್ಲ, ಹೊಸ ತಗೋಬೇಕು.
ಹ್ಞೂ ಹ್ಞೂ
ನಾನು ಅಡುಗೆ ಮನೇನ ಒಂಚೂರು ಚೇಂಜ್ ಮಾಡೋಣ, ಕಿಚನ್ ಒಂಚೂರು ಚೇಂಜ್ ಮಾಡೋಣ ಅನ್ಕೊಂಡಿದ್ದೀನಿ. ಯಾವಾಗ ಮಾಡ್ತೀನಿ ಗೊತ್ತಿಲ್ಲ. ನನಗೆ ಏನಂತ ಇರೋದಂದ್ರೆ, ಇವನ್ನೇನು ಬೇರೆ ಮನೆಗೆ ಹೋಗೋಣ ಅಂತಾರೆ, ಮತ್ತೆ ಇದೆಲ್ಲ ಮಾಡ್ಬಿಟ್ಟು ಮತ್ತೆ ಎಲ್ಲ ಕೆಡಿಸ್ಬೇಕಲ್ಲಪ್ಪ ಅಂತ ಐತೆ.
ಹ್ಞೂ
ಚೆ ತುಂಬ ದಿನದಿಂದ ಅನ್ಕೋತಿದ್ದೆ. ಇವ್ರು ಏನಂತಂದ್ರು ಬೇರೆ ಮನೆಗೆ ಹೋಗೋಣ ಅಂದ್ರು. ಇವರು ಒಂದು ವರ್ಷದಿಂದ ಹೇಳ್ತವ್ರೆ ಬೇರೆ ಮನೆಗೆ ಹೋಗೋಣ ಅಂತ. ನಾನು ಬೇರೆ ಮನೆಗೆ ಹೋಗ್ತೀವಲ್ಲ ಬಿಡು, ಬೇಡ, ಬೇರೆ ಮನೆಗೆ ಹೋಗ್ತೀನಲ್ವಾ ಬೇಡ ಬಿಡು ಅಂತ. ಹಾಗೆ ಹಾಗೆ ಒಂದು ವರ್ಷ ಹಾಗೆ ಬಿಡ್ತು. ನಾನು ಚೇಂಜ್ ಮಾಡಲಿಲ್ಲ, ಬೇರೆ ಮನೆಗೆ ಕರ್ಕೊಂಡು ಹೋಗ್ಲಿಲ್ಲ. ಇವಾಗ ಅನ್ಸ್ತಾ ಇದೆ ಬೇರೆ ಮನೆಗೆ ಹೋದ್ರೂ ಪರವಾಗಿಲ್ಲ, ಅಡುಗೆ ಮನೆ ಒಂಚೂರು ಚೇಂಜ್ ಮಾಡೋಣ ಅಂತ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಸರಿ.
ನಾನು ಯಾವಾಗ ಮಾಡ್ತೀನಿ ಏನೋ ಗೊತ್ತಿಲ್ಲ. ನಾನು ಚೇಂಜ್ ನಾನು ಯಾವಾಗಲೂ ಚೇಂಜ್ ಮಾಡ್ತಾನೆ ಇರ್ತೀನಿ. ಇಲ್ಲಿರೋದಾಗ ಅಲ್ಲಿ ಇಟ್ಟಿರ್ತೀನಿ, ಏನೇನಾರ ಮಾಡಿರ್ತೀನಿ. ಅಂದರೆ ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲ್ಲ ನಾನು. ಮನೇಲಿ ಇರೋದೆಲ್ಲ ಅಡ್ಜಸ್ಟ್ ಮಾಡ್ತೀನಿ.
ಸೊ
ಅದು ಇದು ತೊಗೊಂಡು ಮಾಡೋ ಅಂಥದ್ದು ಇದಿಲ್ಲ. ಅದರಲ್ಲಿ ಇವಾಗ ಅನ್ಕೊಂಡಿರೋದು ಅದು ಇದು ತೊಗೊಂಡು ನಿಮಗೆ ಅದನ್ನ ತೋರಿಸಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಏನೋ ಅಂತ.
ಸೊ ಇವಾಗ ತರಕಾರಿ ಬೇಕಂತ ಇವ್ರಿಗೆ ಜೆಪ್ಟೋಯಿಂದ ಬುಕ್ ಮಾಡಿದ್ದೀನಿ, ಬರ್ತಾ ಇದೆ.
ಬರ್ತಿದ್ಯಾ?
ಹ್ಞೂ. ಸೊ ಏನೇನು ಬರ್ತಾಯಿದೆ, ಹ್ಞೂ ಏನೇನು ಬರ್ತಾಯಿದೆ ಬನ್ನಿ ತೋರಿಸ್ತೀನಿ ನಿಮಗೂ.
ಮಾಡಿದ್ದೀರಾ?
ಅದನ್ನು ಕಂಟಿನ್ಯೂ ಮಾಡ್ತೀನಿ ಇದೇ ವಿಡಿಯೋದಲ್ಲಿ.
ಹ್ಞೂ,
ನೋಡಿ ಗೈಸ್, ಎಲ್ಲ ಫ್ರಿಡ್ಜಲ್ಲಿ ಇದ್ದೀವೆಲ್ಲ ಊರಿಂದ ತಂದು ಹಂಗೆ ಎತ್ತಿಕೊಂಡಿದ್ರು. ಸೊ ಇದು ಚಿಲ್ಲಿ ಪೌಡ್ರು ಎರಡು ಕಡೆಯಿಂದ ಬಂದಿದೆ, ಒಂದು ನಮ್ಮ ಮನೆಯಿಂದ, ಒಂದು ಇವ್ರ ಮನೆಯಿಂದ ಊರಲ್ಲಿ.
ಸ್ವಲ್ಪ ದೊಡ್ಡ ದೊಡ್ಡ ಬಾಕ್ಸ್ ತಗೊಳ್ತಾರೆ. ಹಾಂ, ಇದು ನಮ್ಮೊಂದು, ಇದು ಅರ್ಧ ಅರ್ಧ ತುಂಬ ನಮ್ಮ ಇದು ಆಯ್ ಪೂಜೆಗೂ ಅದಕ್ಕಿಂತ ಮೊದಲು ಹೋಗಿದ್ವಲ್ಲ ಅವಾಗಿಂದ ಯೂಸ್ ಮಾಡಿದ್ದೀನಿ.
ಏನು ಎಷ್ಟು ಕಲರ್ ಇದೆ ಅದು ಅವಾಗ ಕೊಟ್ಟಿದ್ದು, ಅಷ್ಟು ಖಾರ ಇಲ್ಲ ಅದು, ಕಲರ್ ಇದೆ.
ಖಾರ ಇಲ್ಲ,
ಇದು ತುಂಬ ಕಲ್ಲರ್ ಇಲ್ಲ, ತುಂಬ ಖಾರ ಇದೆ, ಅದಕ್ಕೆ ಎರಡನ್ನೂ ಮಿಕ್ಸ್ ಮಾಡ್ತಾ ಇದ್ದಾರೆ.
ಹಾಂ, ತುಂಬ ಖಾರ ಇದೆ, ಎರಡು ಮಿಕ್ಸ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಮಿಕ್ಸ್.
ಹ್ಞೂ ಏನಪ್ಪ ಆಗಿರುತ್ತೆ ಅಂದರೆ ನಿಮ್ಮಮ್ಮ ಬ್ಯಾಡಗಿ ಮೆಣಸಿಗೆ ಹಾಕಿರುತ್ತೆ, ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ.
ಹಾಂ, ಫ್ರೈ ಎಲ್ಲ ಚೆನ್ನಾಗಿ ಕಾಣ್ತಿರತ್ತೆ.
ಹಾಂ, ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಬಟ್ ಇದು ನಮ್ಮ ಅತ್ತೆ ಖಾರ ಕಾಣಲಿ ಅಂತ ಚೋಟ್ ಮೆಣಸಿಕಾಯಿ ಮಾಡಿಸ್ಕೊಂಡಿರುತ್ತೆ ಅಷ್ಟೇ, ಡಿಫ್ರೆನ್ಸ್ ಬೇರೆ ಏನಿಲ್ಲ.
ಹ್ಞೂ
ಸೊ ಹಾಗೆ ಸಾಂಬಾರು ಪೌಡ್ರು, ಮಟನ್ ಸಾಂಬಾರು ಪೌಡ್ರು ಅಂತಾರಲ್ಲ, ಅದನ್ನು ಹಾಕ್ ಹಂಗೆ ಇಸ್ಕೊಂಬಂದಿದ್ವಿ. ನಮ್ಮ ಅತ್ತೆ ಮಟನ್ ಸಾಂಬಾರು ಪೌಡ್ರು ತುಂಬ ಚೆನ್ನಾಗಿ ಮಾಡುತ್ತೆ, ಅದಕ್ಕೆ ನಮ್ಮ ನವಿಗೆ ಇಷ್ಟ ನೋಡಿ.
ನಾನು ಧನಿಯಾ ನಮ್ಮನೇಲೂ ಕೊಟ್ಟು ನಮ್ಮಮ್ಮ. ಅಂದರೆ ಬ ಈ ಥರ ಧನ್ಯ ಅದು ನಾನು ಕಾಳಕ್ಕೆ ಬಿಡ್ಸೈತೆ ಅಂತ ಅತ್ತೆ ಅನ್ಕೊಂಡಿದ್ದೆ.
ಹ್ಞೂ, ಅದು ಮಟನ್ ಸಾಂಬಾರು. ಹಾಂ,
ನಮ್ಮ ಕಾಳಕ್ಕೆ ಬಿಡ್ಸೈತೆ ಏನೋ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಕಾ ಸಾ ಮಟನ್ ಸಾಂಬಾರಿಗೆ ಕಾಳು ಹಾಕಲ್ಲ, ಬರೀ ಧನ್ಯ ಹಾಕ್ತಾರಷ್ಟೆ.
ಅಂದ್ರೆ ಒಬ್ರೊಬ್ರು ಧನ್ಯ ಹಾಕ್ತಾರೆ, ಒಬ್ರೊಬ್ರು ಬೇರೆ ಬೇರೆ ಏನೇನೋ ಹಾಕ್ ಮಾಡಿಸ್ತಾರಪ್ಪ.
ಹ್ಞೂ, ಹೌದಾ?
ಚಿಕನ್ ಫ್ರೈಗೆ ಆ ರೀತಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಥರ ಅನ್ಕೊಂಡಿದ್ದೆ ನಾನು.
ಹ್ಞೂ, ಸೊ ಹಾಗೆ ಇದು ಬೇಳೆ.
ಬೇಳೆ ನಾವೇ ತಗೊಬಂದಿದ್ದು.
ಹ್ಞೂ, ಬೇಳೆ ಅಷ್ಟೊಂದು ಏನು ಖರ್ಚಾಗಲ್ಲ ನಮ್ಮ ಮನೆಗೆ. ತುಂಬ ಮುಂಚೆ ಬೇಳೆ ಖರ್ಚಾಗೋದು, ಇವು ಇತ್ತೀಚೆಗೆ ಯಾಕೋ ಬೇಳೆ ಅಷ್ಟು ಖರ್ಚು ಮಾಡಲ್ಲ ನನ್ನ ನೋವಿ.
ಇಲ್ಲಿ ಬೇಳೆನಾಗ್ಲೇ ತರಕಾರಿ ಸಾರು ಮಾಡ್ತೀವಿ.
ಹೌದಾ?
ಹ್ಮ್ ಒಂದೊಂದು ಟೈಮ್.
ಕೈ ಕೈಯಲ್ಲಿ ಆಗ್ತಿಲ್ಲ ಇಷ್ಟ ತನಕ, ಕೈ ಉರಿಯುತ್ತೆ ಅಂತ ಇವಾಗ ಸ್ಪೂನಲ್ಲಿ ಹಾಕೋಕೆ ಹೋಗ್ತಾಳೆ, ಅದು ಚಲ್ತೈತದು. ಹ್ಞೂ, ಸೊ ಬನ್ನಿ ಇದೆಲ್ಲ ಅವಳು ತುಂಬಿಕೊಳ್ಳಿ. ನಾವು ಈಚೆ ಕಡೆ ನಮ್ಮ ಮಕ್ಕಳು ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ. ಇಲ್ಲೆಲ್ಲ ಅಂಗಡಿ ಅಂಗಡಿ ಮಾಡ್ಕೊಂಬಿಟ್ಟಿದ್ದಾರೆ. ಏನು ಮಾಡ್ತಾಯಿದ್ರ ಮಕ್ಕಳ? ಆಟ ಆಡ್ತಾಯಿದ್ರಾ? ಈಚೆ ಅಡಿಗೆ ಬೀಳ್ಸ್ಬಿಟ್ಟಿದ್ರೆ ಕೆಳಗಡಿಕೆ. ಸೊ ಹಾಗೆ ನೋಡಿ ಗೈಸ್, ನಮ್ಮ ಗಿಡಗಳೆಲ್ಲ ಕಳ ಕಳ ಅಂತ ಇದೆ, ಅಲ್ಲ ಕಿಲ ಕಿಲ ಅಂತ ಇದೆ. ಯಾಕಪ್ಪ ಅಂದರೆ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಬಂತು ಗೈಸ್ ಬೆಂಗಳೂರಲ್ಲಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜೋರು ಮಳೆ ಸಾಯಂಕಾಲ. ಇವತ್ತು ಬರೋ ಥರ ಇದೆ ಮೋಡ, ನೋಡೋಣ. ಮುದ್ದು ಅಂತ ಕರಿತಾ ಇದ್ದಾಳೆ, ಬನ್ನಿ ನೋಡೋಣ ಅದೇನು ಕೇಳೋಣ. ಹಾಂ, ಏನಮ್ಮ?
ಏನ್ ಅಂದಿರಲ್ಲ ಅಜ್ಜಿ, ಏನಾಯ್ತಂತೆ?
ಏ
ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಹೋಯ್ತೀನಿ ಅನ್ಕೊಂಡು.
ಅಜ್ಜ ನಾವು ಅಜ್ಜಿಗೆ ಬಿದ್ದು ಏಟಾಗಿತ್ತಲ್ಲ, ಅದಕ್ಕೆ ಇಂಜೆಕ್ಷನ್ ಹಾಕ್ಸ್ಕೊಂಬರೋಣ ಅಂತ ಹೋಗಿತ್ತಂತೆ ನುಗ್ಗೇಹಳ್ಳಿಗೆ.
ಹಾಂ ಹಾಂ ಹಾಂ
ಅದಕ್ಕೆ ನುಗ್ಗೇಹಳ್ಳಿಲಿ ವಯಸ್ಸಾಗಿದೆ ನಿಮಗೆ ಇಂಜೆಕ್ಷನ್ ಕೊಡಲ್ಲ ಅಂತ. ಅದಕ್ಕೆ ನಮ್ಮ ಅಜ್ಜಿ ಬೈತಿತ್ತಂತೆ, ವಯಸ್ಸಾದವ್ರು ಒಂದು ನಾವು ಬದುಕಂಗೆ ಇಲ್ವಾ, ನಮಗೊಂದು ನೋವಾಗಿರೋದಕ್ಕೆ ಒಂದು ಇಂಜೆಕ್ಷನ್ ಕೊಡಿ ಅಂದರೆ ಕೊಡಲ್ಲ ನೀವು ಅಂತ.
ಹಾಂ ಹಾಂ
ಸೊ ಡಾಕ್ಟ್ರ್ ಹತ್ರನೇ ಜೋರು ಮಾಡ್ಕೊಂಡು ಬಂದಿತ್ತಂತೆ, ಇನ್ನೊಂದು ಸಲ ನಿಮ್ಮ ಹಾಸ್ಪಿಟ್ಲಿಗೆ ಬರಲ್ಲ. ಸೊ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಲ್ಲ ನುಗ್ಗೇಹಳ್ಳಿಲಿ, ಏನೋ ಪ್ರಾಬ್ಲಮ್ ಆಗಿ ಯಾರೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ,
ಹಾಂ ಬಿಚ್ಬಿಡಿ, ಓಪನ್ ಮಾಡಬೇಡಿ, ಅದ್ ಮೀಶು ವಿಡಿಯೋ ಮಾಡ್ಕೋಬೇಕು, ಬಿಚ್ಬಿಡಿ.
ಪ್ರೈವೇಟ್ಗೆ ಹೋಗಿದ್ದಾರೆ, ಶಾಪ್ ಇರ್ತಾವಲ್ಲ ಕ್ಲಿನಿಕ್ಗಳು ಆ ಥರ.
ಹ್ಮ್
ಅವರು ಕೊಡಲ್ಲ, ನಿಮ್ಗೆ ಏಜ್ ಆಗಿದೆ, ವಯಸ್ಸಾಗಿದೆ, ಬಿದ್ದೆ ಏಟ್ ಮಾಡಿದ್ದಕ್ಕೆ ಮೂಳೆ ಡಾಕ್ಟ್ರ್ ಹತ್ರಕ್ಕೆ ಹೋಗಿ.
ಹ್ಮ್
ಸೊ ಮೂಳೆ ಡಾಕ್ಟ್ರಿಗೆ ಹತ್ರಕ್ಕೆ ಹೋಗೋಷ್ಟು ಮೂಳೆಗೆ ಏನು ಡ್ಯಾಮೇಜ್ ಆಗಿಲ್ಲ.
ಹ್ಮ್ ಹಾಂ
ಅವರು ಡಾಕ್ಟ್ರುಗಳೇನು ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಸ್ಕೊಂಬನ್ನಿ ಅಂತ. ಸೊ ಅದು ಅದೆಲ್ಲ ಬೇಡ, ಸುಮ್ಮನೆ ಬಿದ್ದಿರೋದಕ್ಕೆ ಅಂದರೆ ಚರ್ಮ ಇರುತ್ತಲ್ಲ ಗೈಸ್, ಹಿಂದ್ಗಡೆ ಬೆನ್ನ ಹತ್ರ ಇರುತ್ತಲ್ಲ ಸೊಂಟ ಕುಂಡಿ ಇದು, ಅದು ಜಾಸ್ತಿ ನೋವಾಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕೊಂದು ಇಂಜೆಕ್ಷನ್ ಕೊಡಿಸ್ಕೊಂಡ್ರೆ ಪೇಯ್ನ್ ಕಿಲ್ಲರು ಕೊಟ್ಟರೆ ಕಮ್ಮಿ ಆಗಿರೋದು ಪೇಯ್ನು.
ಹಾಂ ಹಾಂ
ಅವ್ರು ಡಾಕ್ಟ್ರುಗಳು ಕೊಡ್ತಾಯಿಲ್ಲ, ವಯಸ್ಸಾಗಿದೆ ನಮ್ಮ ಅಜ್ಜಿಗೆ ಅಂದ್ಬಿಟ್ಟು.
ಹ್ಮ್
ಅದಕ್ಕೆ ಅಜ್ಜಿ ಬೈಕೊಂಬತ್ತಂತೆ, ಇನ್ನೊಂದ್ಸಲ ನಿಮ್ಮ ಹಾಸ್ಪಿಟ್ಲಿಗೆ ಬರಲ್ಲ ನಾನು ಅಂತ. ಸೊ ಹಂಗೆ ಒಂದೊಂದು ಶಾಪ್ಗಳಲ್ಲಿ ಹಂಗೆ.
ಏನೇ ಗೊತ್ತಾ, ಫ್ರಿಜ್ಜಲ್ಲಿ ಸುಮ್ಮನೆ ಎಲ್ಲ ಐತೆ.
ಯೂಸ್ ಮಾಡ್ತಾ ಇಲ್ವಾ?
ಹಾ, ಸ್ವಲ್ಪನೇ ಇರೋದು, ತುಂಬಿಟ್ಬಿಟ್ಟಿದೆ.
ಹಾಂ ಹ್ಞೂ ಹ್ಞೂ
ಇವಾಗ ಫುಲ್ ಖಾಲಿ ಐತೈತೆ. ಇದೇನು ಇಲ್ವೋ ನಮ್ಮನೇಲಿ ಅಂತ ಅನ್ಸ್ತಿದ್ದು. ನಾನು ಅನ್ಕೋತೀನಿ ಇಷ್ಟು, ಅಯ್ಯೋ ಐತೆ ಐತೆ ಫ್ರಿಜಲ್ಲಿ ಎಲ್ಲ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಅಂತ ನಾನು ಅನ್ಕೋತೀನಿ.
ಹ್ಞೂ
ಸುಮ್ಮನೆ ಇಟ್ಟಿದ್ದೀನಿ ಅಷ್ಟೇ, ಕಾಲ್ ಕಾಲ್ ಕವರ್ ಎಲ್ಲಾನು.
ಸರಿ, ಯಾವತ್ತು ಕ್ಲೀನ್ ಮಾಡ್ತೀರಾ ಫ್ರಿಡ್ಜು?
ಇವಾಗ ನಾಳೆ ಕ್ಲೀನ್ ಮಾಡ್ತೀನಿ ಫ್ರಿಜ್ಜು.
ಹ್ಞೂ
ಕೆಳಗಡೆ ಇದು ಇನ್ನೂ ಕ್ಲೀನ್ ಮಾಡಿಲ್ಲ, ಇದೆರಡು ಸೆಲ್ಫ್ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ
ಇದು ಕೆಳಗಡೆ ಕ್ಲೀನ್ ಮಾಡಬೇಕು
ಅವೆರಡು ಶೆಲ್ಫು ಮತ್ತು ಗೋಡೆ, ಈ ಕಡೆ ಗೋಡೆ ಕಲರ್ ನೋಡಿ, ಆ ಕಡೆ ಗೋಡೆ ಕಲರ್ ನೋಡಿ.
ಇಲ್ಲಿ.
ಹ್ಞೂ ಇಲ್ಲಿಂದ ಅರ್ಧ ಒರೆಸ್ಕೊಂಡಿದ್ದಾರೆ, ಇನ್ನು ಅರ್ಧ ಒರೆಸ್ಕೋಬೇಕು, ನಾಳೆ ಮಾಡ್ತಾರೆ.
ಆಮೇಲಿಂದ ಫ್ರಿಜ್ ಮೇಲಿರೋದು, ಆಮೇಲಿಂದ ಈ ಶೋಕೇಶು ಧೂಳೆಲ್ಲ ಹೊಡ್ಕೋತಾನೆ ಇರ್ತೀನಿ ಅವಾಗ ಅವಾಗ, ಅದ್ರೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಸೊ ಬೇಗ ಎತ್ತಿ, ಜೆಪ್ಟೋಯಿಂದ ಬರುತ್ತೆ ಆ ತರಕಾರಿ ಎಲ್ಲ ಬರುತ್ತೆ.
ನೀನು ಆಯ್ ಪೂಜೆ ಹಿಂದಿನ ದಿನ ಇಲ್ಲಿ ಆಯ್ ಪೂಜೆಗೆಲ್ಲ ಮಾಡಿದ್ದೀನಲ್ಲ.
ಈಗ ಅದನ್ನ ಜೋಡಿಸ್ಕೋಬೇಕು ಫ್ರಿಡ್ಜಿಗೆ. ಫ್ರಿಡ್ಜಿಗೆ ಜೋಡಿಸ್ಕೊಬಿಡಿ, ಹಂಗೆ ಇಟ್ಟಿರಿ ಆಚೆ ಕಡೆನೇ, ನಾಳೆ ಜೋಡಿಸ್ಕೊಳ್ಳಿರಂತೆ ಫ್ರಿಡ್ಜಿನ ಅದು ತರಕಾರಿ ಎಲ್ಲಾನು.
ಈ ಕಡೆ ಏನ ಏಕೆ ಹೊರಗಡೆ ಇಟ್ಟರೆ ಏನಾಗ್ತದೆ?
ಮತ್ತು ನಾಳೆ ಎಲ್ಲ ಕ್ಲೀನ್ ಮಾಡೋಕಲ್ಲ.
ಫಸ್ಟೆಲ್ಲ ಹೊರಗಡೆನೆ ಇಡ್ತಿದ್ರು, ಇವಾಗ ಫ್ರಿಜ್ ಬಂದಿದ್ರೆ ಒಳಗಡೆ ಇಟ್ಕೊಳ್ಳೋದು.
ಹ್ಞೂ ಹ್ಞೂ
ಹೊರಗಡೆನೆ ಇಡ್ತಿದ್ರು.
ಸರಿ, ಓಕೆ. ಬನ್ನಿ ಸಾಂಬಾರು ಮಾಡಿದ್ದಾರೆ ನೋಡಿ ಇಲ್ಲಿ. ಇದನ್ನ ಎತ್ತಿಕ್ಕಿಲ್ಲ, ಇದೇನಿದು ಜೀರಿಗೆನ? ಏನು ಸಾಂಬಾರಪ್ಪ ಇದು?
ಅದು ಎಲ್ಲ ಕಾಳು ಮೊಳಕೆ ಕಟ್ಟಿರೋದು,
ಮೊಳಕೆ ಕಟ್ಟಿರೋ ಮಸಾಲೆ ಸಾಂಬಾರು ಸಖತ್ತಾಗಿದೆ.
ಎಲ್ಲ ಕಾಳುವೆ.
ಹಾಲು ಈ ಕಡೆ ರೈಸ್ ಮಾಡಿದ್ದಾರೆ, ತಿನ್ಬೇಕು, ಹೊಟ್ಟೆ ಹಸಿತಾ ಇದೆ.
ಹ್ಮ್
ಅದು ಜೆಪ್ಟೋಯಿಂದ ಒಂದು ಬಂದ್ಬಿಡ್ಲಿ ಪಾರ್ಸಲ್ ಅಂತ ವೈಟ್ ಮಾಡ್ತಾ ಇದ್ದೀನಿ.
ಹ್ಮ್
ಹಾಯ್ ಖುಷಿ, ಅಮ್ಮ ತೊಳೆದಿಕ್ಕಿರೋದು ನೀವು ಆಟ ಆಡಲಿ ಅಂತನಾ?
ಹಾ ಹಾ ಹಾ
ಎಲ್ಲಿ ದಿವಿ? ಎಲ್ಲಿ ದಿವಿ? ದಿವಿ ಎಲ್ಲಿ? ದಿವಿ ಸಾಕು ಬಾರೋ, ಬಾ ಒಳಗಡೆ ಬಾ. ಸೊ ನೋಡಿ ಗೈಸ್, ಈ ಟಿ ಶರ್ಟ್ ಈ ಸಲ ಊರಿಗೆ ಹೋಗಿದ್ನಲ್ಲ, ಅವಾಗ ಏನಂತಾರೆ ಗಣೇಶನ ಉತ್ಸವಕ್ಕೆ ತಗೊಂಡಿದ್ದು ನನಗೆ, ನನ್ನ ಮಕ್ಳಿಗೆ ಎಲ್ಲರಿಗೂ.
ಅವರಿಬ್ರಿಗೂ ಹಾಕಿಲ್ಲ.
ಅವ್ರಿಗೆ ಹಾಕಿಲ್ಲ, ನಾನು ಹಾಕೊಂಡಿದ್ದೀನಿ. ಸೊ ಹೋದ ವರ್ಷ ಒಂದು ಟಿ ಶರ್ಟ್ ತಗೊಂಡಿದ್ನಲ್ಲ, ಅದು ಒಂದು ಊರಿಗೆ ಬಿಟ್ಟರೆ ಇನ್ನೂವರೆಗೂ ಯೂಸ್ ಮಾಡಿಲ್ಲ.
ಅದು ಏನಂದ್ರೆ ಬೆಡ್ಶೀಟ್ ಇದ್ದಂಗ ಐತೆ ಗೈಸ್, ಅದು ಮಂದ.
ತುಂಬ ದಪ್ಪ ಐತದು, ಇದು ತುಂಬ ತೆಳ್ಳಗೋಗೈತೆ, ಇಷ್ಟು ಒಂಥರ ಚೆನ್ನಾಗೈತೆ ಇದು, ಅದಕ್ಕೆ ಹಾಕೊಂಡೆ ಇವತ್ತ. ಅದು ಟಿ ಶರ್ಟ್ ಯೂಸೇ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಅದನ್ನು ಹಾಕೊಂಡು ಯೂಸ್ ಮಾಡಿ ಹಾಳು ಮಾಡಬೇಕು. ಒಂದು ವರ್ಷದಿಂದ ಒಂದೇ ಸಲ ಹಾಕಿರೋದು, ಅದು ಗಣಪತಿ ಹಬ್ಬದ ದಿನ ಮಾತ್ರ ಹಂಗೆ. ಸೊ ಇವರಿಲ್ಲೆಲ್ಲ ಪ್ಯಾಕ್ ಮಾಡ್ಕೊಳ್ಳಿ.
ಇವತ್ತು ಹಾಕೊಂಡವ್ರು ಇದನ್ನ
ಅಷ್ಟೊತ್ತಿಗೆ ಅವರು ಕೆಳಗಡೆ ಬಂದಿದ್ದಾರೆ. ಇವಾಗ ಜೆಪ್ಟೋದು ಮೆಸೇಜ್ ಬಂತು, ಅವರೇ ಮೇಕ್ ಬರ್ತಾರ ಇಲ್ಲ ನಾನೇ ಕೆಳಗಡೆ ಹೋಗ್ಬೇಕಾ? ಅವ್ರನ್ನೇ ಮೇಕ್ ಬರಕ್ಕೆ ಹೇಳ್ತೀನಿ.
ಯಾವಾಗ್ಲೂ ಒಂದ್ಸಲಿ ನಿಮ್ ಸಬ್ಸ್ಕ್ರೈಬರ್ ತಗೊಂಡ್ ಕೊಟ್ಟವರಲ್ಲ, ಫಾಲೋವರ್ಸ್ ಅನ್ಸುತ್ತೆ.
ನಮ್ಮ ಸಬ್ಸ್ಕ್ರೈಬರು ಒಂದೊಂದು ಸಲ ಜೆಪ್ಟೋಯಿಂದ ತಂದು ಕೊಟ್ಟಿದ್ದಾರೆ. Thank you. ಯಾರಾದರೂ ನಮ್ಮ ವೀಡಿಯೋಸ್ ನೋಡ್ಕೊಂಡು ತಂದು ಕೊಟ್ಟರೆ ಖುಷಿ ಆಗುತ್ತೆ ನಮಗೆ.
ವಿಡಿಯೋಸ್ ನೋಡ್ಕೊಂಡಲ್ಲಪ್ಪ ತಗೊಂಡ್ ಕೊಟ್ಟಿರೋದು.
ವೀಡಿಯೋಸ್ ನೋಡಿರೋರು, ವೀಡಿಯೋಸ್ ನೋಡಿರೋರು.
ಹಾ ನೋಡಿರೋರು.
ಹ್ಞೂ ನೋಡಿ ಗೈಸ್, ಮೆಸೇಜ್ ಬಂತು, your Zepto order arrived ಅಂತ. ಮೋಸ್ಟ್ಲಿ ಇವರೇ ಇರಬೇಕು. ಅಲ್ಲಿ ಸ್ಟಾಪ್ ಮಾಡಿದ್ರಲ್ಲ ಅವರು. ಚೂರು ಮುಂದೆ ಬನ್ನಿ ಸಾರ್, ಫೋನ್ ಮಾಡ್ತಾರೆ ಇವಾಗ ನನಗೆ. ಅಲ್ಲಿ ನಿಲ್ಸಿದೆ ನೋಡಿ, ಸಿಗ್ನಲ್ ಹೊಡಿತೈತಿ.
ನೋಡಿ ಗೈಸ್, ಬಂದಿದ್ದಾರೆ, ಮೇಲೆ ಬರೋಕ್ಕೆ ಹೇಳಿದ್ದೀನಿ. ಮುಂಚೆ ಬ್ಯಾಗ್ ಕೊಡ್ತಿದ್ರು, ಇವಾಗ ಬ್ಯಾಗ್ ಕೊಡಲ್ಲ, ಅದಕ್ಕೆ ಅವರೇ ಮೇಲ್ಗಡೆನೇ ಬರಬೇಕು. ಎಲ್ಲದುವೇ ತುಂಬ್ಕೊಂಡು ಬಂದಿದ್ದಾರೆ. ಒಂದು ಫೋಟೋ ತಗೊಂಡು ಕೊಟ್ಬಿಟ್ಟು ಹೋಗ್ತಾರೆ. ಎರಡು ಬ್ಯಾಗಲ್ಲಿ ತಂದಿದ್ದಾರೆ, ಎರಡೂ ನಮ್ಮದೇನೋ ಏನೋ ಗೊತ್ತಿಲ್ಲ, ಚೆಕ್ ಮಾಡಬೇಕು. ಬ್ಯಾಗ್ ತಂದಿದ್ರೆ ನಾನೇ ಕೆಳಗಡೆ ಹೋಗಿ ಇಸ್ಕೊಂಬಂತಿದ್ದೆ. ಸೊ ಬ್ಯಾಗ್ ಇರಲ್ಲ ಅವ್ರ ಹತ್ರ, ಅದಕ್ಕೆ ಮೇಲೆ ಬಂದ್ಬಿಟ್ಟು ಕೊಟ್ಬಿಟ್ಟು ಲೆಕ್ಕ ಮಾಡಿಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ. ನೋಡಿ ಗೈಸ್, ಇವರು ನಾನೂ ಬರ್ತೀನಿ ನಾನೂ ಬರ್ತೀನಿ ಅಂತ. ಇದೇನಿದು ಅಲ್ಲೋಡಲ್ಲಿ, ಏಯ್ ಬರ್ತಾರಿರು ಅವ್ರು ಇಲ್ಲಿಗೇನೆ, ನೀನು ಬರೋಕೆ ನಾವೇನು ಕೆಳಗಡೆ ಹೋಗ್ತಾ ಇಲ್ಲ. ಸೊ ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್, ಅವ್ರು ಬರ್ತಾರೆ ಇವಾಗ. ಎಲ್ಲಿಗೆ ಬರ್ತೀಯ ಮಗನೇ? ಅವರೇ ಬರ್ತಾರೆ ಇರು. ಬನ್ನಿ ಈ ಕಡೆ ಬರ್ಬೇಕು, ಈ ಕಡೆ. ಬ್ಯಾಗ್ ಇಲ್ಲಲ್ಲ?
ಆಯ್ತು, ಇಲ್ಲೇನಲ್ಲ ಮನೆ, ದೂರ ಆಯ್ತಾ?
ಹ್ಞೂ ಇಲ್ಲ
ಮತ್ತೆ
ಅಲ್ಲ, ಒಂದು ನಿಮಿಷ ಬ್ಯಾಗ್ ಕೊಡಲ್ಲ.
ಅದೇ ಫಸ್ಟ್ ಎಲ್ಲ ಬ್ಯಾಗ್ ಕೊಡ್ತಿದ್ರಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಹಂಗೆ ಕೇಳ್ತಾರೆ.
ಹ್ಞೂ
ಹ್ಮ್
ಯಾಗಿಲ್ಲ, ಜಾಸ್ತಿ ಐಟಮ್ ಅಲ್ಲ, ಒಂದು ಸ್ವಲ್ಪ ಐಟಮ್ ಇದ್ದರೆ ಏನೋ. ಫೋಟೋ ತಕೋತೀನಿ, ಈ ಒಯ್ದ್ಬಿಟ್ಟು ಹಾಕೊಂಡು ಪೀಸ್ ಕೊಡಿ.
ಹ್ಞೂ ಹ್ಞೂ ಸರಿ, ಓಕೆ.
ನಾನು ಹೇಳೋದೇ ಕೇಳಲ್ಲ ನಮ್ಮನೆಯವರು.
ನೋಡಿ ಗೈಸ್, ಜೆಪ್ಟೋ ಇಂದ ಬಂತು.
ಹ್ಮ್
ಎಷ್ಟಾಗಿರ್ಬೋದು ಗೈಸ್ ಇದಕ್ಕೆ ಕಮೆಂಟ್ ಹಾಕಿ.
ಹೀರೆಕಾಯಿ
ನಾನು ಒಂದೇ ಒಂದು ಮಾಡಿದ್ದೀನಿ, ಇನ್ನೊಂದು
ಬೇರೆ ಬೇರೆ ಇದ್ರದ್ದು ಬಂದೈತೆ ಜಾತಿದು.
ಹ್ಞೂ ಹ್ಞೂ
ಇದು ಏನೋ ನವಿಲ್ಕೋಸು, ಮೆಣಸಿನ್ಕಾಯಿ ಬೇಕಾಗಿತ್ತು, ಮೊಸರು ಬೇಕಾಗಿರ್ಲಿಲ್ಲ.
ಗೆಡ್ಡೆಕೋಸು, ಹಸಿರು ಮೆಣಸಿನ್ಕಾಯಿ ಬೇಕಾಗಿಲ್ವಾ?
ಬೆಳ್ಳುಳ್ಳಿ ಏನಪ್ಪೋ ಇಷ್ಟೊಂದು ತರ್ಸಿದ್ಯಾ?
ನೂರು ಗ್ರಾಮ್ ತರಿಸ್ದೆ, ನೀನು ಕೇಳಿದೆ ಹ್ಞೂ ಅಂದೆ, ಅದಕ್ಕೆ ಒಂದು ನೂರು ಗ್ರಾಮ್ ತರಿಸ್ದೆ.
ಹ್ಮ್
ಹತ್ತು ರೂಪಾಯಿ ಅಷ್ಟೇ ಇದೆ.
ಯಪ್ಪ, ಈ ಸತಿನಲ್ಲ ಹೋದ್ ಸತಿ ಇಷ್ಟು ಅಪ್ಪನ್ ಮಾಡ್ಬಿಟ್ಟವ್ರೆ, ಅದೇನ್ ಅನ್ನೋದೇ ಗೊತ್ತಾಯ್ತಲ್ಲ ಗೈಸ್.
ಏ ಇಲ್ಲ, ಅದು ಫಾರಮು, ಇದು ನಾಟಿ ಅಷ್ಟೇ.
ಟೊಮೊಟೊ ಬೇಕಿತ್ತು, ತುಂಬಾ ಬೇಕಾಗಿತ್ತು ಟೊಮೊಟೊ.
ಒಂದೇ ಒಂದೇ ಒಂದು ತರಿಸಿದ್ದೀನಿ ಟೊಮೊಟೊ.
ಬಿಸ್ಕೆಟ್ ಬೇಡ ಆಗಿತ್ತು.
ನನಗೆ ಇವಾಗ ಸಂಜೆ ತಿನ್ನಕ್ಕೆ ಬೇಕಾಗುತ್ತೆ ಅಂತ.
ಅಲ್ಲ, ನಂಗೆ ಒಂದು ಬಿಸ್ಕೆಟ್ ಕೊಡ್ಲಿಲ್ಲ, ಯಾವ ಒಂದು ಪ್ಯಾಕ್ ತಂದಿರೋ ಬಿಸ್ಕೆಟ್ ಎಲ್ಲ ಖಾಲಿ ಮಾಡಿದಿರಲ್ಲ ಹೇಳಿ ಅಪ್ಪ ಮಕ್ಳು. ಈ ಕುಕುಂಬರ್ ಬೇಕಾಗಿತ್ತು, ಆರೆಂಜ್ ಬೇಕಾಗಿತ್ತು, ಕಿತ್ಲೆ ಹಣ್ಣು, ಕಿತ್ಲೆ ಹಣ್ಣು,
ಸೌತೆಕಾಯಿ, ಆರೆಂಜ್, ಕಿತ್ಲೆಣ್ಣ ಇದು ಮೋಸಂಬಿ ಕಣಲ್ಲಿ, ಕಿತ್ಲೆಣ್ಣ, ಕ್ಯಾರೆಟು.
ಮೋಸಂಬಿ ಅಲ್ಲಪ್ಪ ಇದು ಕುಯ್ಕೊಂಡು ತಿಂದು ಉಪ್ಪು ಖಾರ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ಆ ಥರದ್ದು.
ಹ್ಞೂ ಕರೆಕ್ಟ್ ಕರೆಕ್ಟ್.
ಕ್ಯಾರೆಟ್ ಇದೇನಿದು ಕಚ್ಚಾಡ್ತಾರಲ್ಲ ಅಪ್ಪ, ಅಲ್ಲ ಅಪ್ಪ ಮಗ ಕಚ್ಚಾಡ್ತಾರಲ್ಲ, ಏನಿದು?
ನನಗೆ ನನಗೆ ಅಂತವಾ ಬನಾನ, ನನಗೆ ನನಗೆ ಅಂತ ಕಿತ್ತಾಡ್ತಾರೆ ಗೈಸ್ ಅಪ್ಪ ಮಕ್ಕಳು.
ಏನು ಬನಾನಾ, ಬನಾನಾ ಇದು.
ಸೊ ಹಾಂ ಹಾಂ ಅಪ್ಪ,
ತಡಿ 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 ತಡಿ. ಹಾಲು ತರ್ಸಿದ್ದಾರೆ, ಹಾಲು ಬೆಳಿಗ್ಗೆ ತಂದಿದ್ರು, ಹಾಲು ತರ್ಸಿದ್ದಾರೆ.
ನಾನು ನೋಡಿದೆ ಹಾಲು ಖಾಲಿ ಆಗ್ಬಿಟ್ಟಿತ್ತು, ಸ್ವಲ್ಪ ಸ್ವಲ್ಪ ಇತ್ತು
ಇದು ನನಗೆ ತರ್ಸಿಲ್ಲ, ಅವ್ರೊಬ್ರು ತರ್ಸಿದ್ರು. ನಂಗೆ ಕುರ್ಕುರೆ ಇಲ್ಲ. ನೋಡಿ ಗಾಯ್ಸ್, ನಮ್ಮನೇಲಿ ಕುರ್ಕುರೆ ತರ್ಸಿರೋದು.
ಅದು.
ಇದು ಇಲ್ಲಿ ತಿನ್ನೋದು.
ಇದು ಪುದೀನ, ಇದು
ಮಡುಗಲ್ಲಿ ಮಡುಗು ಮಡುಗು
ಇಲ್ಲಿ
ಕೊತ್ತಂಬರಿ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಪುದೀನ, ಇದು ಇದೇನಿದು ದಪ್ಪ ಮೆಣಸಿನ್ಕಾಯಿ, ಇದು ಏರ್ ಆಯಿಲು.
ಆಲ್ರೆಡಿ ಒಂದು ಎಗರಿಸಿದ್ದಾಳೆ ಗೈಸ್. ಏರಿಯಲ್ಲ ಗೈಸ್, ಅದು ಏರ್ ಆಯಿಲ್ ಅಲ್ಲ. ಸೊ ಇಷ್ಟು ದಿನ ನಾವು ಪೌಡ್ರ್ ತತ್ತಿದ್ದು, ಎಲ್ಲರೂ ಇದು ಲಿಕ್ವಿಡ್ ಯೂಸ್ ಮಾಡ್ತಾರಲ್ಲ ನೋಡ್ತಾ ಇದ್ದು, ಅದಕ್ಕೆ ನಾವು ಇದೊಂದ್ಸಲ ಲಿಕ್ವಿಡ್ ಯೂಸ್ ಮಾಡಿ ನೋಡೋಣ. ಆರು ಲೀಟ್ರು
ನಾನು ಸುಮ್ಮನೆ ತಮಾಷೆ ಕೇಳಿದ್ದು ಗೈಸ್. ಆಮೇಲೆ ಇದೇನು ಸಿಸ್ಟರ್ ಅದನ್ನೇ ಎಣ್ಣೆನಾ, ಎಣ್ಣೆ ತಲೆಗೆ ಹಚ್ಕೊಳ್ಳೋದ ಅಂತ ಅಂದ್ಬಿಟ್ಟು, ಇದನ್ನೇ ಹಚ್ಕೊಳ್ಳೋದ ನೀವು ಅಂದ್ಬಿಟ್ಟಿರ.
ಸಿಕ್ಸ್ ನೈಂಟಿ. ಇಷ್ಟೆಲ್ಲ ತಂಡಿದ್ದಕ್ಕೆ ಇಷ್ಟೆಲ್ಲ ತಂಡಿದ್ದಕ್ಕೆ ಅವರು ನಮ್ಗೆ ಏನೋ ಕಳಿಸಿದ್ದಾರೆ.
ಆಮೇಲೆ ಗೋಲ್ಡ್ ಕಾಯಿನ್ ಕಳೆ ನಾನು ಫಸ್ಟಲ್ಲಿ ನೋಡಿದಾಗ ಹಂಗೆ ಅನ್ಕೊಬಿಟ್ಟೆ.
ಹ್ಞೂ ಆಯಿತು,
ಆಮೇಲೆ ನಮ್ಮವ್ರು ಹೇಳಿದ್ರು.
ನಾಲ್ಕು ಐಟಮ್ ಕಳಿಸಿದ್ದಾರೆ.
ನಾಲ್ಕು ಲಕ್ಷ್ಮೀ ಗಣೇಶ, ರಾಮ, ಲಕ್ಷ್ಮೀ ಗಣೇಶ.
ಹ್ಞೂ
ಇದು ಏನಂತ ನಂಗೆ ಗೊತ್ತಿಲ್ಲ. ಆಂಜನೇಯ ಒಂದು ಕಟ್ಟಕ್ಕೆ ಆಂಜನೇಯನ ಏನೋ ಗೊತ್ತಿಲ್ಲ. ಇದು
ಅದೇನೋ ಲಕ್ಷ್ಮೀ ಕುಬೇರ ಯಂತ್ರ ಅಂತಾರಲ್ಲ ಗೈಸ್, ಅದು ಫ್ರೀಯಾಗಿ ಕಳಿಸಿದ್ದಾರೆ. ನಾವು ಅಲ್ಲಿ ಇಲ್ಲ, ಅಲ್ಲಿ ಕೇಳ್ತಿತ್ತು ನೀವು ತೌಸಂಡ್ ರುಪೀಸ್ ಮೇಲೆ ಚೂಸ್ ಮಾಡಿದರೆ ಏನು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ ಅಂತ.
ಒಂಥರ ಖುಷಿ ಆಗ್ತೈತಿ ಇದು ಇದು ನೋಡಿದಾಗ. ನಂಗೆ ಏನಕ್ಕೆ ಇದೆಲ್ಲ? ಹಾಂ,
ನಾನು ಇದನ್ನು ಕ್ಲಿಕ್ ಮಾಡಿದೆ. ಅಲ್ಲಿ ಬೇರೆ ಬೇರೆ ಐಟಮ್ಸ್ ಎಲ್ಲ ಇದ್ದಾವೆ.
ಹೌದಾ?
ಹಾಂ
ಇದು ಏನಂತ ನನಗೆ ಇದ್ರ ಬಂದರೆ ಹೆಂಗೆ ಅನ್ಸುತ್ತೆ ಅಂದರೆ, ನನಗೆ ಮನೆಗೇನೋ ನನಗೆ ಪಾಸಿಟಿವ್ ಆಗಿ ನನಗೆ ಏನಕ್ಕೋ ಒಳ್ಳೇದು ಮಾಡಕ್ಕೆ ಬಂದಿದೆ.
ಹ್ಞೂ
ನನಗೆ ಆ ಲಕ್ಷ್ಮಿ ಬಂದಾಗಲೂ ಅಷ್ಟೇನೆ, ನಂಗೇನೋ ಒಳ್ಳೇದು ಮಾಡಕ್ಕೆ ಬಂದಿದೆ ಅಂತ ಫೀಲ್ ಆಗುತ್ತೆ ದೇವ್ರದ್ದು ಏನಾದ್ರು ಬಂದರೆ.
ಹ್ಞೂ ಹ್ಞೂ ಇಲ್ಲ, ಅಲ್ಲಿ ತೋರಿಸಿತ್ತು ಇದಾರು ತಗೊಳ್ಳಿ ಸಿಲ್ವರ್ ಆದರೂ ತಗೊಳ್ಳಿ ಅಂದರೆ ತೌಸಂಡ್ ಪ್ಲಸ್ ಮೇಲೆ ಇದು ದೀಪಾವಳಿ ಆಫರ್ ಅಂತೇನೋ ಇದು.
ಹಾಂ ಹಾಂ ಹಾಂ
ಎಷ್ಟು ಅದರಲ್ಲಿ ಐದು ಎಂಟು ರೂಪಾಯಿ ಐದು ರೂಪಾಯಿಗೆ ಮಾರ್ತಾ ಇದ್ದಾರೆ.
ಹಾಂ
ನಾವು ತೌಸಂಡ್ ಪ್ಲಸ್ ಆಗಿದ್ದಕ್ಕೆ ಝೀರೋ ರುಪೀಸ್ ತೋರಿಸ್ತಿತ್ತು, ನೀವು ತಗೊಂಡ್ರೆ ತಗೊಳ್ಳಿ ಅಂತವ. ಸೊ ಸುಮ್ಮನೆ ಕ್ಲಿಕ್ ಮಾಡಿದೆ, ಬರುತ್ತಾ ಇಲ್ವೋ ಅನ್ನೋದು ನನಗೆ ಗ್ಯಾರಂಟಿ ಇರಲಿಲ್ಲ.
ಹ್ಞೂ
ಹೋದ ಸಲ ಒಂದು ಅದೇನೋ ಇದು ಬಂದಿತ್ತು.
ಇದು
ಸೊ ಇದೇ ಥರ. ಸೊ ಹಂಗೆ ಗ್ರೀನ್ ಟೀ ಒಂದು ಸಲ ಬಂದಿತ್ತು, ನೆನಪಿದೆಯಾ?
ಹ್ಞೂ
ಆ ಥರ ಜೆಪ್ಟೋದಲ್ಲಿ ಏನೇನಾದ್ರು ಕಳಿಸಿರ್ತಾರೆ ಫ್ರೀಯಾಗಿ.
ಹೋಗೋಣ ಬಾ, ಹೋಗೋಣ ಬಾ.
ಚೆನ್ನಾಗಿದೆ. ನಂಗೆ ಈ ಥರ ಬಂದ್ರೆ ನಿಜವಾಗ್ಲೂ ಗೈಸ್, ಇವರಿಂದ ಬಂತು, ನನಗೆ ಅಂತಾನೆ ಬಂದೈತೆ, ನನಗೆ ಒಳ್ಳೆ ಮಾಡಕ್ಕೆ ಅಂತಾನೆ ಬಂದಿದೆ ಅಂತ ಫೀಲ್ ನನಗೆ.
ಹ್ಞೂ ಹ್ಞೂ
ಆಪಲ್ ತರ್ಸಿದ್ದೀರಾ, thank you.
ಹ್ಞೂ ನನ್ನ ಮಗ ಯಾವಾಗಲೂ ಕೇಳ್ತಾ ಇರ್ತಾನೆ ಆಪಲ್ ಆಪಲ್ ಅಂತ. ಸೊ ಅವನಿಗೋಸ್ಕರ ತರಿಸಿದ್ದೀನಿ.
ನನಗೆ ಈ ಊಟ ತಿಂಡಿ ಊಟಕ್ಕಿಂತ ಅನ್ನಗಿಂತ ಈ ಥರ ಕುರ್ಕುರೆ, ಈ ಥರ ಕಿತ್ತಳೆ ಹಣ್ಣು, ಆಮೇಲಿಂದ ಆಪಲ್ ಅಂದರೆ ತುಂಬ ಇಷ್ಟ ಗೈಸ್ ನನಗೆ.
ಹ್ಞೂ
ಹಣ್ಣುಗಳು, ಆಮೇಲೆ ಹೊರಗಡೆ ಫುಡ್ ಅಂದರೆ ಈ ಕುರ್ಕುರೆ ಅಂತದ್ದು ಇಷ್ಟ ನನಗೆ.
ಇಷ್ಟು ದಿನ ಪೌಡ್ರ್ ತರಿಸಿದೆ, ಇವಾಗ ನಮ್ಮ ನವಿ ಇದನ್ನು ಯೂಸ್ ಮಾಡ್ತಾಯಿದ್ರೆ ಸೊ ಚೆನ್ನಾಗಿ ವಾಶ್ ಆಗ್ತಾಯಿದೆ, ಪರವಾಗಿಲ್ಲ ತರಿಸಿ ಅಂದರು, ಅದಕ್ಕೆ ತರಿಸಿದ್ದೀನಿ ಗೈಸ್.
ಒಂಥರ ಪಾಸಿಟಿವ್ ಹಿಂಗೆ ಬರುತ್ತೆ.
ಆಫ್ ಮಾಡಿಬಿಟ್ಟು ಕುರ್ಕುರೆ ಆಫ್ ಮಾಡಿಬಿಟ್ಟು ಕುರ್ಕುರೆ ಕೊಡು ಅಂತ ನಾನು. ಸೊ ನಮ್ಮ ನವಿ ಲೈವಲ್ಲಿ ಹೇಳಿದ್ದಕ್ಕೆ ಕೊಡಿಸಿದ್ದೀನಿ ಗೈಸ್, ಇಲ್ಲ ಅಂದರೆ ಕೊಡಿಸ್ತಿರ್ಲಿಲ್ಲ.
ಇಲ್ಲಿದು ಇಲ್ಲಿದು ಅದು ಇಲ್ಲಿದು
ಅವ್ರ ಮಗಂಗೆ ಹೇಳ್ತಿರೋದು ಇಲ್ಲಿದ್ದದು ಕೊಡಬೇಡ ಅಂತ.
ತಿಂದು ನೋಡೋಣ, ಚೆನ್ನಾಗೈತೆ.
ಹ್ಞೂ ಸರಿ. ಸೊ ಓಕೆ ಗೈಸ್, ಏನು ಗೇಮ್?
ಒಂದು ಗೇಮ್ ಮಾಡೋಣ, Poison game.
ಹ್ಞೂ ಓಕೆ.
ಅಪ್ಪ ತಿಂತಿದ್ದೆ.
ಅಮ್ಮ ಕೇಳ್ತಿರ್ತಾರೆ.
ರೆಡ್ ಚಿಲ್ಲಿ ಸಾಸ್ ಇದೆಯಾ?
ಹಾ, ಸಾಸ್ ಇದೆ, ರೆಡ್ ಚಿಲ್ಲಿ ಸಾಸನೆಯ ಹುಳಿನೂ ಮಿಕ್ಸ್ ಆಗೈತೆ, ಎಲ್ಲ ಮಿಕ್ಸ್ ಇದೆ ಅದು.
ರೆಡ್ ಚಿಲ್ಲಿ ಸಾಸ್ ಇದೆಯಾ? ಹ್ಞೂ ಬೇಡ ಬೇಡ, ತರಿಸ್ಬಿಟ್ಟು ಒಂದ್ಸಲ ಮಾಡೋಣ.
ಬೇಡ, ರೆಡ್ ಚಿಲ್ಲಿ ಸಾಸೇ ಸಾಕು, ಇದೆ ಸಾಕು, ಇದ್ರ ಖಾರ ಐತೆ.
ಹ್ಞೂ ಎತ್ತಿಕಿರ್ ಮಾಡೋಣ ನಾಳೆ, ಇವಾಗ ಬೇಡ.
ಆ ಆ ಅನ್ಸ್ಬೇಕಾ ತಾನೆ ಅದು, ಆ ಅನ್ಸುತ್ತೆ.
ಸೊ ಓಕೆ ಗೈಸ್, ಬನ್ನಿ ಇವಾಗ ಅದನ್ನು ಏರಿಯೆಲ್ಲ ಓಪನ್ ಮಾಡೋಣ, ಯಾವ ಥರ ಇದೆ ಅಂತ. ಆರು ಲೀಟ್ರು
ಮಗ್ನೆ ಏನ್ ಗೊತ್ತಾ, ಏನ್ ಗೊತ್ತೇನೋ, ಆಪಲು ಕಿತ್ಕೊಂತೀನಿ.
ಸಿಕ್ಸ್ ನೈಂಟಿ ರುಪೀಸ್ಗಿತ್ತು ಗೈಸ್ ಇದು ಆರು ಲೀಟ್ರು.
ಗೈಸ್, ಮೀಶೋ ಇಂದ ಇನ್ನು ನನ್ಗೆ ನಾಲ್ಕು
ಇದ್ರ ಪ್ರೈಸು
ನಾಲ್ಕು ಅದೆಲ್ಲ ಎತ್ತಿಕ್ ಹೋಗಿ ಕೊಡ್ತೀನಿ ನಾನು. ನೋಡಿ ಆಟ ಸಾಮಾನು
ಹಾಕಿಲ್ವಾ ಹಾಕಿಲ್ವಲ್ಲ ಪ್ರೈಸ್ ಇದ್ರ ಮೇಲೆ ಹಾಕಿ
ಮುದ್ದು, ನಾಳೆ ಮೀಶೋ ವಿಡಿಯೋ ಮಾಡ್ಕೊಳ್ಳೋಣ ಕಣೋ.
ಹಾಕಿದ್ರೆ ನೋಡಿ ಗೈಸ್, ಇಲ್ಲಿ ಸಾವಿರದ ನೂರ ಎಂಬತ್ತೈದು ರೂಪಾಯಿ ಇದೆ. ನಮಗೆ ಸಿಕ್ಸ್ ನೈಂಟಿ ರುಪೀಸಿಗೆ ಕೊಟ್ಟಿದ್ದಾರೆ.
ಅದೊಂದಕ್ಕೇನೆ ಮುದ್ದು, ನಾವು ವಾಷಿಂಗ್ ಮಿಷಿನ್ ಹೊಸ ತಗೋಬೇಕು ಕಣೋ.
ಹ್ಞೂ ಯಾಕೆ ವಾಶ್ ಮಾಡ್ತಾಯಿಲ್ಲ ಬಟ್ಟೆಗಳ?
ಹ್ಞೂ ವಾಶ್ ಮಾಡ್ತೈತೆ.
ಹ್ಞೂ
ನಾನ್ ಬಂದಾಗಿಂದ ಹಳೇದೇ ಯೂಸ್ ಮಾಡ್ತಾ ಇದೀವಲ್ಲ, ಅದಕ್ಕೆ ಹೊಸ.
ನಾನು ಮದುವೆ ಆದಂಗಿಂದ ಹಳೆ ಹೆಂಡ್ತಿನೇ ಯೂಸ್ ಮಾಡ್ತೀನಿ, ನಂಗಂತೂ ಹೊಸ ತಾಳಕ್ಕಾಗತ್ತಾ?
ನಾನ್ ಬೇರೆ ಅದು ಬೇರೆ.
ಸೊ ಎಲ್ಲ ಒಂದೇ ತಗ ತುಂಬ
ತಗೋತೀಯಾ ಹೊಸ ಹೆಂಡ್ತಿನ? ತಗೋ ನೋಡ್ಬಿಡೋಣ.
ಇದ್ರೊಳಗೆ ತುಂಬ್ಕೊಳ್ಳೋಣ ಬನ್ನಿ ಕೈ ಸಿಗೋದು. ಇದು ಓಪನ್ ಮಾಡ್ರೆ ಎಲ್ಲಿ ಚೆಲ್ಬಿಡ್ತಾರೋ ಅಂತ ಭಯ ನನಗೆ.
ಆಮೇಲಿಂದ ಹಾಕಿ ನೀವೇ ಹಾಕ್ಬಿಟ್ಟು ಮೇಲೆ ಎತ್ತಿಕ್ಬಿಡಿ.
ಹ್ಞೂ ಸರಿ ಬನ್ನಿ ಗೈಸ್, ಇದು ಹಾಕೋಣ. ನೋಡಿ ಗೈಸ್, ಈಗ ಇವಳೇ ಹಾಕ್ತೀನಿ ಅಂತ ಹೋಗಿದ್ದಾಳೆ. ಏನು ಚೆಲ್ಲಬೇಕು, ತಲೆ ಮೇಲೆ ಹೊಡಿತೀನಿ.
ಹಬ್ಬ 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 ನನ್ನ ಹುಡ್ಗಂಗೆ
ಹ್ಞೂ ಮತ್ತೆ ಏಳ್ನೂರು ರೂಪಾಯಿ ಕೊಟ್ಟು ತರಿಸಿದ್ದೀನಿ.
ಒಂದ್ ಹನಿ ಹಾಕಿದ್ರೆ
ಒಂದನಿ ಎರಡನಿ ಬಿದ್ದರೆ ಏನು ಪರವಾಗಿಲ್ಲ, ಚೆಲ್ಬೇಡ, ತುಂಬ ಚೆನ್ನಾಗೈತೆಲ್ಲ.
ಗಮ್ಮಂತ
ನಮ್ಮ ನವಿಗೆ ಇಷ್ಟ ಈ ಥರ ಪೌಡ್ರ್ಗಿಂತ.
ಎಲ್ಲ ರೀತಿ ಏನಿಲ್ಲ.
ಬಟ್ ಕಣ್ ಕಾಣಲ್ವಾ?
ಕಣ್ ಕಾಣುತ್ತೆ ನಿನ್ ಮಾ
ಕಣ್ ಕಾಣಲ್ವಾ? ನಾನು ಮಾತಾಡ್ಸಿದ್ರೆ ಕಣ್ ಕಾಣಲ್ವ ಅಲ್ಲಿ?
ಓ ಸ್ವಲ್ಪ ಅಲ್ಲಿ ಹಾಕ್ತೀನಿ ಸುಮ್ಮನಿರು.
ಏ ಏನು ಗೂಬೆ ತಂದು ಅಂತೀರಾ ಗೈಸುಗಳು?
ಆಡ್ಬಿಡ್ಬೇಕು ತುಂಬ ಹೋಗ್ಬಿಟ್ಟು.
ಅಯ್ಯೋ ಏಕ ಅನ್ನಿಸ್ಕೊಂಡು ಹೋಗ್ತಾ ಇದ್ದಾಳೆ. ಏ ಥು, ನಗ್ಗಾಡ್ಬೇಡ ನೀನು, ನನಗೆ ಕೋಪ ಬರುತ್ತಪ್ಪ. ಅಯ್ಯೋ ದೇವಾ ಭಗವಂತ.
ಆಕೆ ಯಾಕೆ ತರಬೇಕಾಯ್ತು ಕಣೆ.
ಗೈಸ್ ಇಷ್ಟಕ್ಕೆ ಮಿನಿಮಮ್ ಅಲ್ಲಿ ಒಂದು ಐವತ್ತು ರೂಪಾಯಿ ಇರುತ್ತೆ ಅದಕ್ಕೆ.
ಪಾಪ ಸುಮ್ಮನಿರು, ಓವರ್ ಆಡ್ಬೇಡ.
ಯಪ್ಪ ನೆಕ್ಕಂಬಿಡ ತೆಗಿ,
ಮುದಿದೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗಿ ಮುದ್ದು.
ಏಕ ಚೆಲ್ಲೋಡು ಗೈಸ್ ಇಲ್ಲೆಲ್ಲ. ಮಿಸ್ ಆದರೆ ನನ್ನ ಮಕ್ಕಳು ರೂಮ್ಗೆ ಯಾಕೆ ಹೋಗೋರೆ ಅಂತ ಗೊತ್ತಾಯ್ತಿಲ್ಲ. ಅಣ್ಣ ಡೋರ್ ತೆಗಿಯಣ್ಣ, ಒಂದು ನಿಮಿಷ ತೆಗೀಲಿ. ಏನು ಅಣ್ಣ ಗೋರೆ, ಬೇಗ ತೆಗಿಯವಾ, ಖುಷಿ ತೆಗಿಯವ ಬೇಗ. ಏನು ತಿಂತ ಇದ್ದೀರಪ್ಪ?
ಆರಾಮ್ ತುಂಬಿದೆ.
ಏನ ಮಾಡ್ತಾ ಇದ್ದೀರಾ?
ಆಟ ಸಾಮಾನು ತುಂಬಾ ಕಳ್ಸಿದೀನಿ ಮುದ್ದು.
ಆಟ ಸಾಮಾನು ತುಂಬಕ್ಕೆ ಹೋಗಿದ್ದೀರಾ? ನಾನು ಏನೋ ಕಿತಾಪತಿ ಮಾಡ್ತಾವ್ರೆ ಅನ್ಕೊಂಡಿದ್ದೀನಿ. ಕಳ್ಳಿ. ಹ್ಞೂ
ಆಟ ಸಾಮಾನು ತುಂಬಿದೆ.
ಹೊಟ್ಟೆ ಹಸಿತಾ ಇದೆ ಗಾಯ್ಸ್, ಮೂರು ಗಂಟೆ ಆಯ್ತು, ಊಟ ಮಾಡಬೇಕು, ಬೇಗ ಊಟ ಹಾಕಿ.
ಇದೆಲ್ಲ ಇದೆಲ್ಲ ಕೊಡ್ತೀನಿ ಒಂದೊಂದಾಗಿ ಫ್ರಿಜ್ ಬಾಕ್ಸಲ್ಲಿ ಖುಷಿ.
ಬೇಗ ಫ್ರಿಜ್ ಬಾಕ್ಲು ತೆಗೀರಿ, ಕೊಡ್ತೀನಿ. ಅದು ಇಟ್ಬಿಡಿ, ಆಮೇಲಿಂದ ಕುರ್ಕುರೆ ಕೊಡ್ತೀನಿ.
ಬೇಗ ಬೇಗ. ಅಯ್ಯೋ, ಫಸ್ಟ್ ಊಟ ಕೊಡೋ, ನಮಗೆ ಸುಸ್ತಾಗ್ತೈತೆ.
ಬಾ ಮುದ್ದು, ಹಾಕೊಂಡ್ ತಿನ್ನು ಒಂಚೂರು.
ನೋಡಿ ಗೈಸ್, ಒಂದು ಗಂಡಗೆ ಒಂದು ಊಟ ಬಡಿಸೋ
ಅಲ್ಲ ಮುದ್ದು, ಇಷ್ಟೊತ್ತು ಗಂಟ ಅವೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ತಾ ಇದೀನಿ, ನೀವು ಮೊಬೈಲ್ ಇಟ್ಕೊಂಡ್ ಕೂತಿದ್ರಿ.
ಫಸ್ಟ್ ಊಟ, ಆಮೇಲೆ ನೀನು ಏನಾರ ಮಾಡ್ಕೋ, ನೀನು ಕೆಲಸನಾರ ಮಾಡ್ಕೋ, ಕ್ಲೀನಾರ ಮಾಡ್ಕೋ, ಗಂಡಂಗೆ ಊಟ ಹಾಕೋದು ಕಲ್ತ್ಕೋ.
ಫ್ರೀ ಇದ್ದಾಗ ನಮಗೆ ತರ್ಸ್ಕೊಡಲ್ಲ, ಕೆಲಸ ಮಾಡ್ದಾಗ ತರ್ಸ್ಕೊಡ್ತೀರಾ?
ಬ್ಯಾಡ್ ಕಮೆಂಟ್ಸ್ ಹಾಕಿ ಗೈಸ್, ಒಂದು ಗಂಡಂಗೆ ಒಂದು ಊಟ ಹಾಕೊಡಲ್ಲ ಅವಳು.
ಅವಾಗ ತಿನ್ನಿ ಅಂತ ತಿನ್ನಿಲ್ಲ.
ಬ್ಯಾಡ್ ಕಮೆಂಟ್ಸ್ ಹಾಕಿ.
ಆಯ್ತು, ಹಾಕೊಳ್ಳಿ ಬಿಡು. ಹಂಗ್ ಕೋಪ ಬರ್ಸ್ಬಿಡ್ತಾಳ ನಂಗೆ ಬಾ.
ಫೇಸ್ಬುಕ್ಕಲ್ಲಿ ಯಾರ್ಯಾರು ನೋಡ್ತಿದ್ರೆ ಗೈಸ್, ಒಂದು ನೂರು ಬ್ಯಾಡ್ ಕಮೆಂಟ್ಸ್ ಹಾಕಿ ಗೈಸ್, ಪ್ಲೀಸ್. ದಯವಿಟ್ಟು ನನಗೋಸ್ಕರ ಬ್ಯಾಡ್ ಕಮೆಂಟ್ಸ್ ಜಾಸ್ತಿ ಹಾಕಿ ಗೈಸ್. ಹೆಂಡ್ತಿ ಗಂಡನ ಮಾತು ಕೇಳ್ತಾ ಇಲ್ಲ ಇಲ್ಲಿ. ನೀವು ಕ ವಾಪಸ್ ಕಮೆಂಟ್ ಹಾಕ್ಬಿಡಿ, ಒಂದು ತಲೆ ಮೇಲೆ ಹೊಡಿ ಅಂತ. ನೋಡಿ ಗೈಸ್, ಮೀಶೋದು ಪ್ರಾಡಕ್ಟ್ಗಳು ಬಂದಿದ್ದು, ಅದೆಲ್ಲ ರಿವ್ಯೂ ಕೊಡ್ತಾಯಿದ್ರು. ಸೊ ಮೀಶ್ ಮೀಶೋ ಕ್ರಿಯೇಟರ್ ಕ್ಲಬ್ಗೆ ಹೆಂಗೆ ಸೇರ್ಕೊಳ್ಳೋದು ಅಂತ ಕೇಳ್ತಾ ಇದ್ರಿ. ಸೊ ಯೂಟ್ಯೂಬಲ್ಲಿ ತುಂಬ ಜನ ವೀಡಿಯೋಸ್ ಮಾಡಾಕಿದ್ರೆ ಕನ್ನಡದಲ್ಲೇ, ನೋಡಿ ನಿಮ್ಗೆ ಯೂಸ್ ಆಗ್ಬೋದು. ನೀವು ಮೀಶೋಯಿಂದ ತರಿಸ್ಕೊಂಡು ಬಟ್ಟೆನ ರಿವ್ಯೂ ಕೊಡ್ಬೋದು ಗೈಸ್. ಬೇಕಾರೆ ರಿವ್ಯೂ ಕೊಟ್ಟು ಬೇಕಾರೆ ನೀವೇ ಮಡಿಕೋಬೋದು, ಇಲ್ಲ ವಾಪಸ್ ರಿಟರ್ನ್ ಮಾಡ್ಬೋದು ಅವ್ರಿಗೆ. ನಿಮ್ಗೆ ಇಷ್ಟ ಆದರೆ ಮಡಿಕೋಬೋದು, ಇಷ್ಟ ಆಗಿಲ್ಲ ಅಂದರೆ ವಾಪಸ್ ಕೊಡ್ಬೋದು.
ನನಗೆ ಎಲ್ಲ ಆಲ್ಮೋಸ್ಟ್ ಇಷ್ಟ ಆಗಿರೋದು.
ಹ್ಞೂ ಇವಾಗ ನಮ್ಮ ನವಿ ಅವರು ಎಲ್ಲ ಎತ್ತಿಕೋತಾ ಇದ್ರು. ಇಷ್ಟ ತನಕ ರಿವ್ಯೂ ಕೆಲಸ ಆಯಿತು.
ಹೋಗಿ ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬು, ಇನ್ನೊಂದು ಯೂಟ್ಯೂಬು
ಫೇಸ್ಬುಕ್ಕಲ್ಲೆಲ್ಲ ಹಾಕಿರ್ತಾರೆ ವೀಡಿಯೋಸು.
ಹಾಕಿರ್ತೀನಿ, ಹೋಗಿ ನೋಡಿ.
ನೀವು ಲಿಂಕ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ತೊಗೋಬೋದು, ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸ್ಗಳೆಲ್ಲ. ದೀಪಾವಳಿಗೆ ಏನೇನು ಬೇಕು ಬಟ್ಟೆಗಳು, ಆಮೇಲೆ ಇವು ಟಾಪ್ಗಳು ಅವೆಲ್ಲ ತುಂಬ ಚೆನ್ನಾಗಿತ್ತು.
ಎಡಿಟ್ ಮಾಡಿಲ್ಲ ನಾನು ಇನ್ನೂ. ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ
ಇವಾಗ ಮಾಡ್ಕೊಂಡಿದ್ದಾರೆ, ಯಾವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾರೋ ಗೊತ್ತಿಲ್ಲ ಒಟ್ಟು.
ಹ್ಞೂ ಅದೊಂಥರ ನೆಮ್ಮದಿ. ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ ಇನ್ನೊಂದು ತಲೆ ಇರುತ್ತೆ, ಅಯ್ಯೋ ಎಡಿಟ್ ಮಾಡ್ಬೇಕು, ಅಯ್ಯೋ ಎಡಿಟ್ ಮಾಡಬೇಕು ಅಂತ ನನಗೆ.
ಹ್ಞೂ ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಟೈಮ್ ಆಯಿತು ಆಲ್ರೆಡಿ.
ಹ್ಞೂ
ಈ ವಿಡಿಯೋ ಎಂಡ್ ಮಾಡಿ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್.
ಯಾರೂ ಮೀಶೋಯಿಂದ ಕವರ್ ತಗೊಂಡ್ರೆ ಯಾರೂ ಹಂಗೇನೆ ಎಸಿಬಿಡಿ ಗೈಸ್.
ಈ ಥರ ಕಟ್ ಮಾಡಿಬಿಟ್ಟು ಎಸಿರಿ ಅಂತ ಟಿಪ್ಸ್ ಕೊಡ್ತಾ ಇದ್ದಾರೆ.
ಆ ಹ್ಞೂ ಕಟ್ ಮಾಡಿ ಎಸಿರಿ.
ಸೊ ಮಿಸ್ಯೂಸ್ ಮಾಡ್ತಾರೆ ಅಂತ. Okay guys, bye bye.
ಹ್ಞೂ
Bye ಮಾಡಿ ಮಕ್ಕಳ.
ಬಾಯ್.